ಸರಿ ಅಪ್ಪ, ಸರಿ ನೀನು.
ಏ ನಾಗು, ಸರಿ ಏನ್ ಸರಿ.
ಈ ಕಡೆ ನೋಡಿ.
ಅದು ಒಳಗಡೆ.
ಅಪ್ಪ, ಒಂದು ಮಿನಿಟ್ ತಡ್ರಿ, ನೀವು ಹೋಗು. ಸರ್.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಚೆನ್ನಾಗಿದ್ದೀರೇನಮ್ಮ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಚೆನ್ನಾಗಿ. ಓ, ನೀವು
ಇಲ್ಲ ಇಲ್ಲ, ಒಳಗೆ ಬಡವ್ರ ಮನೆಯವ್ರೆ ಅಪ್ಪಾಜಿ.
ಅತ್ತಿ, ಏ ನಾಗು, ಸಿದ್ದಮ್ಮ, ಆ ದೀಪ ಹಚ್ಚದವು.
ನೀವು ತೆಗೀರಿ, ಬೀಳ್ತೈತೆ, ತೆಗೀರಿ.
ಈ ಕಡೆ, ಆ ಕಡೆ ಬರ್ರಿ. ಇಲ್ಲ.
ಈ ಕಡೆ ಸರಿ.
ಸರಿ.
ಹ್ಞೂ ಸರಿ, ವಿಡಿಯೋ ಮಾಡ್ತಾನೆ.
ಅಲ್ಲ, ಹೂವು ಇದ್ದು
ಯಾಕಜ್ಜ?
ಈಗ ಕೊಡ್ರಿ ಬೆತ್ತಕ್ಕೆ.
ನೀರು ಹಚ್ಚದನ್ನ ನಾವು ಅಲ್ಲಿ ಬೆತ್ತಕ್ಕೆ ಹಾಕಕ್ಕೆ ಕೊಡು.
ಗಪ್, ಅಲ್ಲಿ ಕೊಡು.
ಅದೊಂದು ದಂಡ ಸರಿಸಿ ಸೀರೆ ಆ ಕಡೆ ಆ ಕಡೆ. ತುಳಸಿ ಕೊಡು, ಸೀರೆ. ನಾವು ತುಪ್ಪ.
ಹೋಲ್ಡ್ ಮಾಡ್ರಿ.
ಹ್ಞೂ ಅಪ್ಪಾಜಿ.
ಬರ್ಸಿ. ಬರ್ರಿ.
ಆರ್ತಿ ಇಲ್ವಾ?
ಆರ್ತಿ ಹೊರಗೆ.
ಇಲ್ಲ ಇಲ್ಲ, ಕಳ್ಸಿ.
ಅದಲ್ಲ.
ಒಂದು ತಟ್ಟೆ ತಟ್ಟೆಲಿ ಬತ್ತಿ ಹಾಕೊಡಿ.
ತಟ್ಟೆ ತಟ್ಟೆಯಲ್ಲಿ ಒಂದು ಐದು ಬತ್ತಿ ಹಾಕಿ ಕೊಡಿ.
ಎರಡು ಎರಡು ಹಾಕ್ರಿ.
ಎರಡು ಹಾಕು.
ಎರಡು ಹಾಕನ್ರಿ. ಈಗ ಹತ್ತು ಬರಲ್ಲ ಗುಂಡು.
ಹಾಕಿ.
ನಾ ಹೊರಗೆ ಬರ್ತೀನಿ.
ತಗೊಂಡಿದ್ದೆ ಸಾಕಂದ್ಬಿಡ್ರಿ.
ಯಾವಾಗಿಂದ ಕಾಯ್ತಾ ಇದ್ರು? ಓ, ನೀವು ಬಂದ್ಬಿಟ್ಟಿರಮ್ಮ ಇಲ್ಲಿಗೆ.
ನಾವು ಮತ್ತೆ ಬಂದಿವ್ರಿ.
ಹೇಳ್ತಾರ, ಇರ್ತಾರಂತ ಇವತ್ತು ಅಪ್ಪಾಜಿ ಇರ್ತಾರಂತ, ಬರ್ತೀನಂದ.
ಅದೇ ನಾಳೆಗೆ ನಮ್ಮ ಮನೆಗೆ ಬರ್ತೀರೇನಂತ.
ಹಾ, ನಿಮ್ಮ
ನಮ್ಮ ಮನೆಗೆ ಬರ್ರಿ ನಾಳೆ.
ಆಯ್ತಮ್ಮ, ಆಯ್ತು ಆಯ್ತು, ಬರ್ತಾರೆ.
ಮನೆಗ ನಿಮ್ಮ ಮಗನ್ ಪವಾಡಾಗಿದೆ, ಬ್ಯಾಂಕ್ ಕೆಲ್ಸಕ್ಕೆ ಹೋಗಿದಾರೆ, ಯಾಕೆ ಹೇಳಿಲ್ಲ ನೀವು ನನಗೆ?
ಇದಾರೆ, ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ ರೀ.
ಹಾ,
ಈಗ ಮಳಿನೇ ಹೊಂಟದಲ್ಲಮ್ಮ,
ಕೊಡೋದ್ರಾಗ ಆರಂತ ಹೇಳಿಲ್ಲ.
ಮತ್ತೆ ಅವ್ರು ಹೋಗ್ತಾ ಇದಾರೆ ಅಂತ ಹೇಳಿದ್ರು.
ಮಳೆ ಹೊಂಟದ.
ಇಲ್ಲ, ಹೋಗಿಲ್ರಿ, ಮನೆಗೆ ಮಾಡಕತ್ತಾರ್ರಿ ಸದ್ಯಕ್ಕೆ.
ಮನೇಲಿ ಮಾಡ್ತಾ ಇದ್ದಾರಾ?
ಹ್ಞೂ, ಮಾಡಕತ್ತಾರ.
ಒಟ್ಟಿನಲ್ಲಿ ಸಿಕ್ಕಿದೆನಾ? ಅಲ್ಲ, ಪೂಜೆ ಮಾಡೋದ್ರಿಂದ ಅನುಗ್ರಹ ಆಗಿದೆನಾ?
ಹಾಂ, ಆಗ್ಯದ ರೀ. ಇವಾಗ ಈಗ ಒಂದು ವಾ ನಾಲ್ಕೈದು ದಿನ ಆಯ್ತು ರೀ ಮಾಡಕತ್ತಿ.
ಅಲ್ಲ, ಒಟ್ಟಿನಲ್ಲಿ ಅನುಗ್ರಹ ಆಯ್ತಾ?
ಶಾಣ ಅಡ್ರೆಸ್ ಹೇಳಮ್ಮ,
ಹಾಂ, ಆಗ್ಯದ ರೀ.
ಒಂದ್ ದಿನ ಆಗ್ಲಿ ಎರಡು ದಿನ ಆಗ್ಲಿ ಅನುಗ್ರಹ ಆಯ್ತಾ?
ಅಡ್ರೆಸ್ ಹೇಳಮ್ಮ.
ಹಾಂ, ಆಗ್ಯದ ರೀ.
ಆ ಮತ್ತೀಗ ಕೆಲಸ ಸಿಕ್ಕಿದೆ ಅಂದ್ರೆ ಈಗ ನಾವು ತಿಂಗಳಾಂಟ್ಲೆ
ಯಾವುದು ಇಲ್ಲಿದ್ದ ಅಡ್ರೆಸ್
ಅಲ್ಲ, ಹೇಳಮ್ಮಿ.
ಇಲ್ಲ, ಅದೇ ಅದೇ.
ಸಿಕ್ಕಿದಂತಾರಲ್ಲ, ಒಂದು ವಾರ ಎರಡು ದಿನ ಸಿಕ್ಕಿದೆನಾ, ಆ ಖುಷಿ ಪಡ್ಬೇಕು ನಾವು.
ಅಲ್ಲ, ಇಲ್ಲಿದ್ದ ಅಡ್ರೆಸ್ ನೀವು ಯಾವ್ದು?
ನೀವು ಖುಷಿ ಪಟ್ರೆ ಏನಾಗುತ್ತೆ ಗೊತ್ತಾ?
ಇದು ರೀ ಶಾರಿಕಾ
ಇನ್ನು ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ.
ಇಲ್ಲ, ಖುಷಿ, ಅದೇ ಖುಷಿ ಪಟ್ಟೆ. ಈಗ ನೀವು
ಖುಷಿನಾ?
ಓಕೆ ಓಕೆ.
ಸಿಕ್ಕಿರಲ್ಲ ನಮ್ಗೆ.
ಮತ್ತೆ ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದೀರಲ್ಲ
ಇಲ್ಲ, ಸಿಗ ಅದು ಇನ್ನ ಕನ್ಫರ್ಮ್ ಇಲ್ಲ
ಅದು ಮುಗಿಸ್ಕೊಂಡ್ ಬರ್ತಾರಂತ ಹೇಳ್ರಿ.
ಹಾಂ, ಕಾಡಲ್ಲಿ ಗೊತ್ತದ, ಗಂಗಾನಗರ.
ಅನ್ನಕತ್ತಾನ್ರಿ ನಮ್ಮ ಹುಡುಗ. ಅದಕ್ಕೆ.
ನೀವು ಕನ್ಫರ್ಮ್ ಅಂತ ಹೇಳ್ಬೇಕು ನೀವು, ಅವಾಗ
ಕಟ್ ಮಾಡಿ, ಕಟ್ ಮಾಡಿ.
ಅದೇ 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 ರೀ.
ಕನ್ಫರ್ಮ್ ಆಗುತ್ತೆ. ಇದೇನು?
ಗ್ಲಾಸ್ ತಂಬ.
ನಾವು ದರ್ಶನ ದರ್ಶನ ಭಾಳ ಆಸೆ ಇತ್ತು.
ಹೌದ್ರಿ.
ಹೊರಗಡೆ ಇರೋರು ಎಲ್ಲರೂ ಬರ್ಲಿ, ಈ ಕಡೆ ಬಾ ಸರ್ ಅಭಿ.
ಹಾಂ ರೀ. ಆ ಕಡೆ ಕಾಂತ ಬರೋದಿಲ್ಲ.
ಕಟ್ ಮಾಡೋದನ್ನ.
ಹಾಂ.
ಇಲ್ಲ ಅದ.
ಮುಂಜಾನೆ ಅದಾನೆಲ್ಲ ಸೌಡಿನ ಇಲ್ಲ ಅವ್ರಿಗೆ. ನಾವು ಬರಮ್ರಿ ವಿಡಿಯೋದಾಗ, ಎಲ್ಲಾರು ಬರ್ಬೇಕು.
ನೀವು ಮುಖ ಮುಚ್ಕೊಳ್ಳಿ ನೀವು. ನೀವು ಮುಖ ಮುಚ್ಕೊಂಡು ನೀವು ಬೇಡ.
ಹೋಲ್ಡ್ ಮಾಡು.
ಹ್ಞೂ.
ದೇವ್ರ
ಕುರ್ಚಿ ಸರ್ ಸರ್. ಅದಲ್ಲ ಅದಲ್ಲ ಅದಲ್ಲ, ಏ ಇದು.
ಆಯ್ತು, ಆಯ್ತಾ? ಯಾರಾದ್ರೂ ಆಯ್ತಾ?
ಒಂದಿಟ್ಟು ಸರಿ.
ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ, ನಿಮ್ಮ ಹತ್ರ ಇಟ್ಕೊಂಡು, ಹಾಂ, ನಿಮ್ಮ ಹತ್ರ ಇಟ್ಕೊಂಡು ಖರ್ಚು ಮಾಡ್ಕೋಬಾರ್ದು ಇದನ್ನ.
ಇಲ್ಲ, ಅಲ್ಮರೆ ಇಡಲ್ರಿ.
ಹ್ಞೂ ಹ್ಞೂ ಖರ್ಚು ಮಾಡ್ಕೊ. ಇದು ರಾಯರ್ ಫೋಟೋ, ಇದು ಹೋಗ್ಬೇಕು. ಇದು ಯಾವ ಫೋಟೋ?
ಒಂದು ರೂಪಾಯಿ ಕೊಡಿ ಮ್ಯಾಲ.
ಆಯ್ತು, ಜಪದ ಆಯ್ತು. ಇದನ್ನ ಇಲ್ಲಿ ಬರಬೇಕು. ಹಾಂ, ಕೆಳಗೆ ಇಟ್ಕೊಂಡ್ಬಿಡಿ, ಇಟ್ಕೊಂಡು ಪೂಜೆ ಮಾಡಿ. ಆಯ್ತಾ? ಆಯ್ತಾ?
ಇಲ್ಲಿ ಕೊಡಿ.
ಸ್ವಲ್ಪ ಭಕ್ತರು ಭಾಳ ಜನಾರ, ಜಲ್ದಿ ಬಿಡ್ಬೇಕ್ರಿ ದಯಮಾಡಿ. ಎಲ್ಲ ಬರ್ಲ್ರಿ. ನಾವೂನು ಸ್ವಾಮಿಗಳೇ, ನೀವೂನು ಸ್ವಾಮಿಗಳೇ, ಆದ್ರ ಭಕ್ತರ ಜಗ್ಗಿ ಮಂದಿ ಕಾಯಕತ್ತಾರ, ಹೌದಲ್ರಿ? ನೋಡ್ರಿ ಈಗ ಹೆಂಗಾರ ಇವ್ರು ಒಂದೇ ಅಲ್ಲಲ್ಲ, ಇವ್ರಂಗ ಇನ್ನ ನಾಲ್ಕು ಮನೆ ಐದು ಮನೆ ಈಗ. ಹ್ಮ್.
ಆಯ್ತಾ?
ವಿನಯ್
ಫೋಲ್ಡ್ ಮಾಡ್ರಿ.
ಒಳ್ಳೇದಾಗ್ಲಿ. ರಾಯರನ್ನ ನಂಬಿ ಭಕ್ತಿಯಿಂದ ಪೂಜೆ ಮಾಡಿ. ನನಗೆ ಒಂದು ವಿಚಾರದಲ್ಲಿ ನೀವು ಯಾಕೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸಿದ್ರು ಗೊತ್ತಿಲ್ಲ.
ಒಂದಿಟ್ಟ ಸರಿ ಈ ಕಡೆ.
ನಂದೇನು ಪವಾಡ ಇಲ್ಲ ಇದರಲ್ಲಿ, ನಾನು ಯಾವ ಪವಾಡನೂ ಮಾಡಿಲ್ಲ.
ಸರಿ, ಈ ಕಡೆ ಬರ್ರಿ.
ಪವಾಡ ಮಾಡಿರೋದು ರಾಯರು. ನನ್ನ ಮೂಳೆಲ್ಲದ ನಾಲಿಗೆಯಿಂದ ನುಡಿಸ್ತಾ ಇದ್ದಾರೆ. ಹಿಂಗಾಗುತ್ತೆ ಅಂತ ಹೇಳ್ತೀನಿ, ಹಂಗಾಗ್ತಾ ಇದೆ.
ಬಾರೋ, ಈ ಕಡೆ ಸರಿ.
ಆಯ್ತು ಆಯ್ತು ಆಯ್ತು.
ನಾಗು ಅಪ್ಪಾಜಿಗೆ ಹಾಕಿ ಶಾಲ, ಅಪ್ಪಾಜಿಗೆ ಹಾಕಿ ಶಾಲ.
ಗಪ್ಪು ಗಪ್ಪು, ಅವ್ರ ಮುಗಿಲಿ ಗಪ್ಪು ಗಪ್ಪು, ಅವ್ರದ್ದು ಮುಗಿಲಿ ಗಪ್ಪು ಹಾಕಕ್ಕೆ.
ನವೀನ ಹೋಗು, ನಿಂದ್ರ ನಾಗು, ನಿಂದ್ರ ಸ್ವಲ್ಪ ನಿಂದ್ರು. ನ- ನವೀನ ಇಬ್ರು ನಾಗು ನೀನು ಹಿಂಗ್.
ಆಯ್ತು, ಇದೇನು?
ನೀವು ಬಾ ಅಮ್ಮ, ನೀನು ನೀ ಬಾ ಅಮ್ಮ ಮುಂದೆ.
ಆಯ್ತು, ಟೈಮ್ ಇಲ್ಲ, ಜನ ಜನಗಳು ಕಾಯ್ತಾ ಇದಾರೆ.
ಸ್ವಲ್ಪ ಜಲ್ದಿ.
ಅವ್ರ ಅಮ್ಮ ಬರ್ಲಿ ಗಪ್ಪ, ನೀವು ಹೋಗಮ್ಮ.
ನಿಂದ್ಸ್ಕೊಂಡು ಚೀಲ ಕೊಡು ಹಂಗೆ.
ಒಂದು ಒಂದು ಮಾತಾಡೋಣ, ನಿಮ್ಮ ನಿಮ್ಮ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅವ್ರ ಪಾಪ ಅಲ್ಲಿಂದ ಬಂದು
ಹಾಂ ಬಾಯ್. ನಾಗನ ಕೂಡ ಹಾಕ್ಸಲ ನಿನ್ನ ನಾಗು ಶಾಲ್ ತಗೋ, ಶಾಲ್ ತಗೋ, ನಾನು ಹಾರ ಕೊಡ್ತೀನಿ.
ನಾಗು ಶಾಲ್ ಹಾಕಪ್ಪ. ಮತ್ತೆ ನವೀನ ನೀನು ಕೈ ಹಿಡಿ.
ಸರಿ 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 ಸರಿ.
ಅಯ್ಯವ್ವ, ತಾಯಿ ಲೈಟ್ ಒಂದು ಹಂಗೆ ಮಾಡ್ತೀರಿ.
ಮಾಡ್ದಂಗಿಲ್ಲ. ಅವ್ರ ಕೈ ಕೊಟ್ಟಿ.
ಯಾರು ಆಗ್ತಿದ್ದೀರಾ?
ಇವ್ರು ಇವ್ರು
ಹ್ಞೂ ರೀ, ನನ್ನ ಮೊಮ್ಮಗ ಹಾಕ್ತಾನ್ರಿ ಶಾಲ್ ಹೊದಿಸ್ತಾನ.
ಹಾಕಿ ಹಾಕಿ ಹಾಕಿ.
ಸ್ವಲ್ಪ ವಿಡಿಯೋ ಮಾಡ್ರಿ.
ವಿಡಿಯೋ ಮಾಡಿ.
ಆಯ್ತು ಆಯ್ತು, ಮಾಡ್ತೀನಿ.
ವಿಡಿಯೋ ಮಾಡಿ.
ನೀವು ಗಪ್ರಿ ಒಂದಿಟ್ಟ, ನಿಮ್ ಮಾಡು ಅಂತ ಹೇಳ್ರಿ, ಗಪ್ರಿ. ಅಷ್ಟೊಂದು ಜನ ಸೇರಿಸ್ಬಿಟ್ರು.
ಯಾ ಇಲ್ಲಿ ಕೊಡಿ ಮನೇಲಿ.
ಇದು ಶಾಲ್ ಆಗ್ತದೆ ಹಾಕು.
ನಾಗು ವಿಡಿಯೋ ಮಾಡ್ರೆ.
ಇಲ್ಲ ಐತಿ ಐತಿ ಮಾಡತ್ತ.
ವಿಡಿಯೋ ಮಾಡ್ರಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ
ನೀವು ಕೂಡ್ರಿ,
ನವೀನ
ನೀವು ಕೂಡ್ರಿ, ಹೇಳ್ಬೇಡ ಕೂಡ್ರಿ, ಕಾಣಲ್ಲ ರೀ.
ನವೇ ನವೇ ಕೊಡ್ಲಿ.
ಹಂಗೆ ಬರಲ್ರಿ, ಬರಲ್ಲ ಅದು ಗಾವಲ್ಲ, ಸ್ಟೇಟ್ ಬರ್ಬೇಕ್ರಿ.
ಪೂಜ್ಯಾಯ ರಾಘವೇಂದ್ರಾಯ
ಕೂಡ್ರಿ ಕೂಡ್ರಿ.
ನಾಯಿ ಸ್ವಲ್ಪ ಸರಿಯಪ್ಪ ಸೈಡ್.
ಸರಿ.
ಯಾರ್ದಿದು?
ನಮ್ದೇ ರೀ, ನನ್ನ ಮೊಮ್ಮಗ ರೀ, ಆಟೋ ನಡ್ಸತ್ತನ ಮಗ ರೀ, ಭೀಮನ್ ಮಗ ರೀ.
ಓಹೋ, ನಿಂದೇನಪ್ಪ? ಒಳ್ಳೇದಾಗ್ಲಿ.
ನಮಸ್ಕಾರ ಮಾಡಿ.
ಹಾಂ, ನಡೀತದೆ ನಡೀತದೆ. ವಾರದಾಗ ಎರಡು ಸಲ ಕೊಟ್ಟರು ನಡೀತೈತಿ. ಹ್ಞೂ, ಇಲ್ಲ ಹಾಕೋದು ಇದಿರ್ತೈತೆ ಗೋಮೂತ್ರ ತಲೆ ಮೇಲೆ ಸಿಂಬಿಡಿಸಿದ್ರೆ ಮುಗೀತು ರೀ. ಹ್ಞೂ.
ದೇವ್ರು ಬಂದಂಗಪ್ಪ, ನೀವು ರಾಘವೇಂದ್ರ ಬಂದಂಗೆ. ಅಪ್ಪಾಜಿ ನಮ್ಮ ನಮಗೆ ಕೊಡ್ತೀರಿ ಹೊಳ್ಳಿ, ಒಂದು ಇಷ್ಟನು ತಗೊಳಲ್ಲ.
ನಿಂಗೆ ಹೆಚ್ಚಿಗೆ ಆಗ್ತದೆ.
ನಾನು ಅಷ್ಟು ಕಲೆಕ್ಟ್ ಮಾಡ್ಕೊಂಡ್ರೆ ಬರೀ ಒಂದೇ ತಿಂಗಳಲ್ಲಿ ಹತ್ತು ಲಕ್ಷದ
ಅವ್ನು ಸರಿ ಆಯ್ತು.
ಆತ ಆತ.
ಮೇಲೆ ಆಗ್ತದೆ. ನನ್ಗೆ ದುಡ್ಡು ಬೇಡಮ್ಮ ತಾಯಿ.
ಕೈಯಾಗ ಹೌದ್ರಿ.
ಕೂಡ್ರೋ ನೀನು ಅಲ್ಲಿ ಕೂಡ್ರಿ.
ಅಲ್ಲಿ ಮಾಡಿರಿ.
ನಾವ್ ಏನಾರ ಮರನ್ ಚಿಟ್ಟಿ ಅದು ಬರ್ಲಿ ಅನಪ್ಪಾಜಿ.
ಐದು ನಿಮಿಷ ಹಂಗೆ ಇಟ್ಕೊ ಇದನ್ನ. ಹ್ಞೂ, ನೀವು ಹಾಕಿದಾರ ಶ್ರೀಮತಿ ಇದ್ದಾರೆ.
ಒಂದಿಟ್ಟು ಸರಿ ರೀ, ಅಲ್ಲಿ ವಿಡಿಯೋ ಕಾಣಂಗಿಲ್ಲ.
ನೀನ್ ಬಾ, ನೀನ್ ಬಾ.
ಕೂಡ್ರಿ ಅಣ್ಣ, ನೀವು ಕೂಡ್ರಿ.
ಅದ್ರ ನಿಮ್ಮ ಶ್ರೀಮತಿ ಅವ್ರಿಗೆ ಹಾಕು. ಐದು ನಿಮಿಷ ಇಟ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಹರಿಯೋ ನೀರಿಗೆ ಬಿಟ್ಬಿಡಿ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆಯ್ತಾ, ಅಷ್ಟು ಬಿಟ್ಬಿಡಿ. ಆ ಬ್ರಿಡ್ಜಲ್ಲಿ ಹಾಕಿ ಇವಾಗ ಹೋಗುವಾಗ ಹಾಕಿದ್ರು ನಡೆಯುತ್ತೆ ಆಯ್ತಾ. ಆಯ್ತು, ನಾನೇನು ದುಡ್ಡು ಕೊಟ್ಟಿದ್ದಿಲ್ಲ ಅದನ್ನ ದಯವಿಟ್ಟು ಖರ್ಚು ಮಾಡ್ಕೋಬೇಡಿ, ಅದನ್ನ ಹಾಗೆ ಇಟ್ಕೊಂಬಿಡಿ.
ಹಂಗೆ ಇಟ್ಟಿವ್ರ ಅಪ್ಪಾಜಿ ಯಾವಾಗ.
ಇವತ್ತು ಎಷ್ಟೋ ಜನಗಳಿಗೆ ಅವ್ರ ಪರ್ಸೆ ಖಾಲಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ನಂದೇನೂ ಇಲ್ಲ, ಎಲ್ಲ ರಾಯರ್ ಪವಾಡ.
ಅಪ್ಪಾಜಿ, ಇದು ಹಾರ ಅವ್ರ ಅಜ್ಜಿಗೆ ಹಾಕಂದ್ರೆ
ಹಾಕಿ ಹಾಕಿ
ಆ
ನಾಲ್ಕು ಹಾಕ್ತೀನಿ.
ಓಡ್ ಮಾಡ್ರವಿ.
ಮತ್ತ ಯಾವಾಗ ಹೊಳಿಗ ಹೊಳಿಗೆ ಹಾಕಂದ್ರ.
ಹ್ಮ್
ಇಪ್ಪತ್ನಾಲ್ಕು ಗಂಟೆ ನಾಳೆಗೆ ಹಾಕ್ತೀನಿ.
ಇವ್ರೆಲ್ಲ
ಹಂಗೆ ನಡಕ ನಡ್ರಿ, ನಡ್ಕಂತ ಹೋಗ್ಬೇಕು.
ಅಲ್ಲಿಂದ ಬರ್ತಾರ. ಹ್ಞೂ,
ಆಯ್ತು, ನಾ ಎಲ್ಲಿ ನೋಡಿಲ್ಲ.
ಹೋಗ್ ಗಪ್ರಿ.
ನಾಗನ ಕಳ್ಸು.
ಆಂಟಿ.
ಯಾರನಾಗ ಬಾ ನಾಗಪ್ಪ.
ಹ್ಞೂ, ಅದೇ ಮಕ್ಳು ಮತ್ತೆ ಅವಸರ ಮಾಡ್ಲಕತ್ತಾನಲ್ಲ.
ಮದುವೆ ಜಾಬ್. ನೀವು ಯಾರ ಕಡೆಯಿಂದವ್ರು
ಈಗ ನಮ್ಮ ನಮ್ಮ ಬೀಗರ್ರಿ.
ಮತ್ತೆ ಹೌದು.
ನಿಮ್ ಬೀಗ್ರ?
ಹಾಂ, ನಮ್ಮ ಸೊಸೆ
ಇವ್ರಿಗಾರಿ.
ನಿಮ್ಗೆ ಅಮ್ಮ ತಾಯಿ, ನೀನು ಇವ್ರನ್ನ ಇವ್ರ ನಂಬರ್ ಐತಲ್ಲ
ತಾಯಿ ತಂದೆ. ಹ್ಞೂ. ಹಾಂ ರೀ.
ಹಾ ರೀ.
ಆಯ್ತಾ? ಸರಿ, ಇವ್ರ ನಂಬರ್ ದಯವಿಟ್ಟು ನನಗೆ ನೀ ಕಾನ್ಫರೆನ್ಸ್ ಕಾಲ್ ಹಾಕೋ ಜವಾಬ್ದಾರಿ ನಿಂದೆ
ನಂದು ರೀ. ನಮ್ದು ಅವ್ರಿಗೆ ಹೇಳ್ಬಿಡ್ರಿ ನಮ್ಮ date of birth ಏನು ಕೇಳಿಲ್ಲ ಅವರು.
ಆಯ್ತಾ? ನೀವು ಯಾರು ಹಾಕಿದ್ರೆ, ಯಾಕಂದ್ರೆ ಇವ್ರಿಗೆ ವ್ರತವನ್ನು ನಾನು ತಿಳಿಸ್ಕೊಡ್ತೀನಿ. ಪೂಜೆ ಮಾಡೋದನ್ನು ಒಂಬತ್ತು ವಾರದಲ್ಲಿ ಕಂಕಣ ಭಾಗ್ಯ. ನೀವು ಒಂದು ಅಕ್ಕಿ ಮೂಟೆ ಒಂದು ಕೆ ಜಿ ತುಪ್ಪ ರಾಯರ ಮಠಕ್ಕೆ ಹೋಗಿ ಕೊಡಿಸ್ಬಿಡಿ. ಒಂದು ಅಕ್ಕಿ ಮೂಟೆ ಒಂದು ಕೆ ಜಿ ತುಪ್ಪ ರಾಯರ ಮಠ, ಎಲ್ಲಿ ರಾಯರ ಮಠ ಇರುತ್ತೆ ಅಲ್ಲಿ ರಾಯರ ಮಠಕ್ಕೆ ಹೋಗಿ ಕೊಡಿಸಿ.
ಒಂದು ಕೆ ಜಿ ತುಪ್ಪ.
ಆ ಕೊಡಿಸುವಾಗ ಇದು ನಾನು ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ ಕೊಡಿಸ್ಬಿಡಿ, ಯಾಕಂದ್ರೆ ಕೊಟ್ಟಿದ್ದೇ ರಾಯರು, ಅದನ್ನ ಕೊಡಿಸಿ, ನಿಮ್ಗೆ ಅನುಗ್ರಹ ಆಗುತ್ತೆ. ನಾನು ವ್ರತವನ್ನು ತಿಳಿಸ್ಕೊಡ್ತೀನಿ, ಆ ವ್ರತದಲ್ಲಿ ಪೂಜೆ ಮಾಡಿ.
ನಡ್ರಿ ರಮಣ.
ಹೋಲ್ಡ್ ಮಾಡ್ರವಿ.
ಅಪ್ಪಾಜಿ
ಅದೇ ಎಲ್ಲ ಅನುಗ್ರಹ ಆದ್ಮೇಲೆ.
ಎಲ್ಲ ಇದು.
ಸರಿ ಹೊಂಟ್ರಿ ಈ ಕಡೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಇದ್ದಾರೆ, ಇದ್ದಾರೆ.
ಜೈ ಶ್ರೀರಾಮ್.
ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸ್ವಲ್ಪ ದಾರಿ ಬಿಡ್ರಿ, ಸ್ವಲ್ಪ ದಾರಿ ಬಿಡ್ರಿ, ಹೊರಗೆ ನಡ್ರಿ, ಸ್ವಲ್ಪ ಸ್ವಲ್ಪ ದಾರಿ ಬಿಡ್ರಿ ಪ್ಲೀಸ್.
ಅವ್ರು ಉಳ್ದಾನವ್ರು ಬರ್ಲಿ ಈ ಕಡೆ ಹೊರಗೆ ಆದವ್ರು.
ಅಲ್ಲ, ಹೆಂಗ್ ಹೋಗ್ಬೇಕು ಅವ್ರು, ಹೆಂಗ್ ಬರ್ಬೇಕು ಹೇಳ್ರಿ.
ಆದರೂ ಹೋಗ್ತಾರಂತ ಸ್ವಲ್ಪ ಇರಬೇಕು ಸರಿ. ಸವಿತಾ.
ಅವ್ರ ಬಾಟಲ್ದವ್ರು ಎಷ್ಟು ಜನ ಅದ್ರ ಅಷ್ಟೇ ಜನ ಇಲ್ಲಿ, ಉಳ್ದಾನವ್ರು ಎಲ್ಲ ಹೊರಗೆ ಬನ್ನಿ.
ಆಯ್ತು.
ಅಲ್ಲ, ಸ್ವಲ್ಪ ದಾರಿ ಬಿಡ್ರಿ, ಹೊರಗೆ ನಡ್ರಿ, ಸ್ವಲ್ಪ ದಾರಿ ಬಿಡ್ರಿ.
ಹೊರಗೆ ನಿಂದ್ರಿ.
ಅಲ್ಲ, ಅವ್ರು ಹೆಂಗ್ ಬರ್ಬೇಕು ಹೇಳ್ರಿ ಹೊರಗೆ ಅವ್ರು.
ಬಂದೆ.
ಅಕ್ಕಿ ಮುಟ್ಟೆ.